ಮಹಾನಗರ ಪಾಲಿಕೆ ನೌಕರರ ಕೋ ಆಫ್ ಕ್ರೆಡಿಟ್ ಸೊಸೈಟಿಗೆ, ಮಹಾನಗರ ಪಾಲಿಕೆ ನೌಕರರ ಕೋ ಆಫ್ ಕ್ರೆಡಿಟ್ ಸೊಸೈಟಿಗೆ, ಮಹಾನಗರ ಪಾಲಿಕೆ ನೌಕರರ ಕೋ ಆಫ್ ಕ್ರೆಡಿಟ್ ಸೊಸೈಟಿಗೆ.
ಎಲ್ಲ ಚಲೋ ರೆಸ್ಪಾನ್ಸ್ ಇದೆ ಸರ್. ಏನ್ ನಮ್ಮದು ಎಲ್ಲ ಸಿಬ್ಬಂದಿಗಳು ಬಂದು ವೋಟ್ ಮಾಡ್ತಾ ಇದಾರೆ. ಹಂಗಂತೇನಿಲ್ಲ, ಯಾವ್ದೋ ಒಂದು ಪ್ಯಾನಲ್ ಅಂತ ಅನ್ನೋ ಜೊತೆ ಎಲ್ಲ ಸಿಬ್ಬಂದಿಗಳು ಒಂದು ವೋಟ್ ರೆಸ್ಪಾನ್ಸ್ ಚಲೋನೇ ಇದೆ. ಹೀಗಾಗಿ ಎಲ್ಲ ಒಂದು ಮಹಾನಗರ ಪಾಲಿಕೆ ಒಂದು ಒಳ್ಳೆ ಮತ ತಂದ ಅರಸರ ನಮಗೂ ಒಂದು ನಂಬಿಕೆ ಇದೆ ಸರ್.
ಈಗ 12, 12:15 ಆಯ್ತು ಸರ್. ಎಷ್ಟು ಪ್ರಮಾಣದ ಮತದಾನ ಮುಗಿದಿದೆ?
40% ಆಗಿದೆ ಸರ್.
40%.
ಆಯ್ತು ಸರ್.
ಈಗ ಮೇನ್ ಆಗಿ ಪೌರ ಕಾರ್ಮಿಕರು ಮತದಾರ ಸಂಖ್ಯೆ ಹೆಚ್ಚಿದಾರೆ ಇಲ್ಲಿ. ಅವ್ರ ಕೆಲಸ ಗಿಲ್ಸ ಮಾಡಿ ಮುಗಿಸ ಇನ್ನೂ ಬರ್ತಾರ ಅವ್ರು ಹೇಗೆ?
ಇಲ್ಲ, ಬರ್ತಾರೆ ಸರ್, ಇನ್ನ ಬರ್ತಾ ಇದಾರೆ. ಇನ್ನ ಕೆಲಸ ಒಂದು ಇದೆ. ಅವ್ರ ಮುಗಿಸಂತ್ರ ನಿಮ್ಮ ಎರಡಂತರ ಮುಗಿದ ನಂತರ ಬಂದು ಊಟ ಮಾಡುವಂತ.
2 ಗಂಟೆ. ಸುಮಾರು ಸಾಯಂಕಾಲ 4:30ವರೆಗೆ ಮತದಾನದ ಸಮಯಾವಕಾಶ ಇದೆ. 4ರ ತನಕ ಎಷ್ಟು 100% ಮತದಾನ ಆಗೋದು ಹೇಗೆ?
ಏ, ಆಗತ್ತೆ ಸರ್, 100% ಮತದಾನ ಅದೇ ಹಾಗೆ ಆಗತ್ತೆ. ಲಾಸ್ಟ್ ಇಯರ್ ಒಂದು ಪರ್ಸೆಂಟೇಜ್ ತಗೊಂಡ್ರೆ ಈ ಸಲನೂ ಸೇಮೇ ಆಗತ್ತೆ ಸರ್. ಹಾ ಸರ್.
ಸರ್, ಮತ್ತೆ ಏನಿದು ಒಂದು ಎರಡು ಬಣಗಳು ಒಂದು ಪೈಪೋಟಿ ಮಾಡ್ತಾ ಇವೆ, ನಾವ್ ಗೆಲ್ಬೇಕು, ನಮ್ಮ ಬಣ ಗೆಲ್ಬೇಕು, ನಮ್ಮ ಬಣ ಗೆಲ್ಬೇಕು. ಆ ಒಂದು ಉತ್ಸಾಹಕ್ಕೆ ಏನ್ ಹೇಳ್ತೀರಿ? ಎಲ್ಲರೂ ಅಭ್ಯರ್ಥಿ ಉತ್ಸಾಹದಿಂದ ಪಾಲ್ಗೊಳ್ತಾರೆ.
ಅದು ಆಕ್ಚುಲಿ ನಮ್ಮ ಉತ್ಸಾಹಕ್ಕಿಂತ ನಮ್ದು ಸಿಬ್ಬಂದಿ ಉತ್ಸಾಹ ನೋಡ್ಬೇಕು ಸರ್. ಯಾರು ಯಾರು ತರ್ತಾರೆ, ಯಾವ ಪ್ಯಾನಲ್ ಅವರು ಒಂದು ಕ್ರಿಯೇಟ್ ಮಾಡ್ತಾರೆ, ನಮ್ದೇ ಒಂದು ಬರುತ್ತೆ ಅಂತ. ನಮ್ದೇ ಪ್ಯಾನಲ್ ಇದೆ ಸರ್ ಈ ಸಲ.
ತಮ್ಮ ಹೆಸರು?
ಮಾಂತೇಶ್ ನಾಯ್ಕ ಅಂತ ಸರ್.
ಸ್ಪಂದನೆ ಅತ್ಯುತ್ತಮವಾಗಿದೆ ರೀ. ಇಷ್ಟು ಮಳೆ ಇದ್ರೂನು ಎಲ್ಲಾ ನಮ್ಮ ಸಿಬ್ಬಂದಿ ಬಂದು ಓಟ್ ಹಾಕತ್ತಾರ.
ಚೆನ್ನಾಗಿ ಮಾಡ್ತಾರೆ.
ಹಾ, ಚೆನ್ನಾಗ್ ಮಾಡ್ತಿದಾರ. ಯಾರು ಮಳೆ ಅಂತ ಮನೆ ಕೂತಿಲ್ಲ, ಸೂಟಿ ಅಂತೂ ಇಲ್ಲ, ಎಲ್ಲಾರು ಬಂದ್ ಮತದಾನ ಮಾಡತ್ತಾರ.
ಮತದಾರರು ಈಗೇನ ಈಗ ಅರ್ಧ ದಿನ ಮುಗೀತೆ, 9 ಗಂಟೆ ಸ್ಟಾರ್ಟ್ ಆಗೈತೆ. ಈಗ ಎಷ್ಟು ಪರ್ಸೆಂಟೇಜ್ ಮತದಾನ ಆಗೈತೆ ಇನ್ನು?
ಈಗ ಇನ್ನು ಸ್ಟಾರ್ಟ್ ರೀ, ಇನ್ನು ಮತದಾನ ಪೂರ್ತಿ ಆಗಿರೋದು ಇನ್ನು ಮೇಲೆ. ಈಗ ಬಂದ್ ಎಲ್ಲಾರು ಹಾಕತ್ತಾರ. ಮಿನಿಮಮ್ ಈಗ 35% ಆಗ್ಯದ. ಇನ್ನು ಮಾಡ್ತಾರ, ಇನ್ನು 4 ಗಂಟೆ ತನಕ ಟೈಮ್ ಅದಲ್ಲ, ಮಾಡ್ತಾರ.
ಎಲ್ಲರ ಬಗ್ಗೆ ಹೇಳ್ದಾರೆ ಏನ್ ಹೇಳ್ತೀರಿ?
ನಮ್ಮ ಟೀಮ್ ಎಲ್ಲಾರು ಬಹಳ ಆಸಕ್ತಿದಿಂದ ಇದು ಮಾಡ್ಕೊಂಡ ಆರ್ಷ ಬರ್ಬೇಕಂತ ಹೇಳಿ ನಿಂತದ ಎಲ್ಲರಿಗೂ ಮತದಾನ ಮಾಡಕ್ ಹೇಳತ್ತಾರ ಎಲ್ಲರಿಗೂ. ಅದೊಂದ್ ಛಲ ಬಹಳ ಅದ, ನಾವ ಬರ್ಬೇಕಂತ ಹೇಳಿ. ಇನ್ನೂ ಜಾಸ್ತಿ ಮತದಾನ ಎಲ್ಲರ ಕಡೆಯಿಂದ ಓಟ್ ತಗೊಂಡ್ ನಾವ ಬರ್ಬೇಕಂತ ಒಂದ್ ಛಲದಿಂದ ಓಟ್ ಮಾಡಕ್ ಹೇಳತ್ತಾರ ಎಲ್ಲರಿಗೂ. 100% ಶೋರ್, 90% ನಮಗ್ ಕಾನ್ಫಿಡೆನ್ಸ್ ಅದ, ನಾವ ಬರ್ತೀವಂತ.
ಇನ್ನು 10% ಗೆಲ್ಲುತ್ತೆ?
ಅಲ್ಲ, ಇನ್ನು 4 ಗಂಟೆ ತನಕ ಕಾಯ್ಬೇಕಲ್ಲ, ಅವಾಗ ಹೇಳ್ತೀವಿ 100% ನಮ್ದು ಆಗ್ತದಂತ.
ನಿಮ್ ಬಣಕ್ಕೆ ಗೆಲುವು.
ಗೆಲುವು ಆಗ್ತದಂತ. ಶೋರ್. ನನ್ನ ಹೆಸರು ಸಾತಕ್ಕ ಸಿದ್ದಪ್ಪ ತಳವಾರ ಅಂತ.